ಹಲೋ ಸುನಂದ.
ಹಾ, ಹೇಳಲೇ ಮಾಲಾ.
ಏನಿಲ್ಲ, ಎಲ್ಲರೂ ಕೂಡಿ ಎಲ್ಲರ ಟೂರ್ ಮಾಡ್ಬೇಕಂತೇಳಿ ಯೋಚನೆ ಮಾಡೀವಿ.
ಓಕೆ, ಎಲ್ಲಿ ಹೋಗೋದು?
ಅದ ಗೋವಾಕ್ ಹೋಗ್ಬೇಕನ್ನತ್ತೀವಿ, ಬರ್ತೀಲ್ ನೀನು?
ಹಾ, ಓಕೆ, ಬರ್ತೀನಿ.
ಹಂಗಾರ ಅಣ್ಣಾಗ ಗಾಡಿ ತಗೋ ಅಂತೇಳು, ಉಳ್ಕಿದೆಲ್ಲ ಖರ್ಚು ನಂದ್ಯಾ.
ಹಾ, ಓಕೆ.
ಹಲೋ ರಾಣಿ.
ಹಾ, ಹೇಳಲೆ ಮಾಲಾ.
ಅದೇ ಗೋವಾಕ್ ಹೋಗ್ಬೇಕನ್ನತ್ತೀವಿ ಎಲ್ಲಾರು ಕೂಡಿ. ಗಾಡಿ ನಂದು, ಬರೇ ಎಣ್ಣೆ ಅಷ್ಟೇ ನೋಡ್ಕೊ. ಊಟದ ಖರ್ಚ, ಹೋಟೆಲ್ ಖರ್ಚ ಎಲ್ಲ ನಂದೇ, ಓಕೆ?
ಹಾ, ಓಕೆ, ಡನ್.
ಹಲೋ ಶಿಲಿ, ಎಲ್ಲಾರು ಕೂಡಿ ಗೋವಾಕ್ ಹೋಗುನಂತ. ಗಾಡಿ ಖರ್ಚ, ಎಣ್ಣೆ ಖರ್ಚ ನಂದು, ಹೋಟೆಲ್ ಖರ್ಚನು ನಂದ, ಊಟದ ಖರ್ಚು ಮಾತ್ರ ನೀನ್ ನೋಡ್ಕೋವ.
ಹಾ, ಓಕೆ, ನೋ ಪ್ರಾಬ್ಲಮ್.
ಹಾ ಗೌರಿ, ಎಲ್ಲಾರು ಕೂಡಿ ಗೋವಾಕ್ ಹೋಗೋದೈತಿ. ಎಣ್ಣೆ ಖರ್ಚ, ಗಾಡಿ ಖರ್ಚ, ಆಮೇಲೆ ಊಟದ ಖರ್ಚ ಎಲ್ಲ ನಂದೇ. ಬರೇ ಅಣ್ಣನ ಕೈಲೇ ರೂಮ್ ಇಟ್ಟು ಸ್ಟೇ ಮಾಡಕ್ ಬುಕ್ಕಿಂಗ್ ಮಾಡಿಸುವ ನೀನು.
ಹಾ, ಅದ್ರಾಗ ಏನೈತಿ, ಮಾಡ್ಸುನ್ ತಗೋ.
ನೋಡಿದ್ರಿ, ಇದಕ್ಕೆ ಅಂತಾರ ನೋಡ್ರಿ ಟೂರ್ ಮಾಡೋದಂದ್ರ. ಯಾರ್ದಾರ ದುಡ್ಡ ಎಲ್ಲಮ್ಮನ್ ಜಾತ್ರಿ. ನಡ್ರವ್ವ ಪಟ್ಟಕ್ಕನ್, ಲೇಟ್ ಆತದ, ನಾನು ಬ್ಯಾಗ್ ಪ್ಯಾಕ್ ಮಾಡ್ಕೋಬೇಕು.